ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತು.
ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನ ಪರಿಹರಿಸಕ್ಕೆ ಬಿಬಿಎಂಪಿ 5,000 ಕೋಟಿ ವೆಚ್ಚದಲ್ಲಿ ಒಂದು ಟನಲ್ ಮಾಡ್ತಿದ್ದಾರೆ. Already Indian Institute of Science ಅವರು ಇದೊಂದು ಡಿಸಾಸ್ಟರ್, ದಯವಿಟ್ಟು ಮಾಡಬೇಡಿ ಅಂತ ಹೇಳಿದ್ದಾರೆ. ಬಟ್ ಬಿಬಿಎಂಪಿ ಅವ್ರಿಗೆ ಗೊತ್ತಲ್ಲ ಏನ್ ಬೇಕು ಲಾಸ್ಟಿಗೆ ಅಂತ, ಅದನ್ನ ಪಡ್ಕೊಳ್ಳೋ ಸಲುವಾಗಿ ಅವರು ಈ ಟನಲ್ ನ ಮಾಡ್ತಿದ್ದಾರೆ. ನನ್ನ ಹತ್ರ ಬಿಬಿಎಂಪಿಯ DPR copy ಇದೆ. ಸೊ ಈ ಡೀಟೇಲ್ಡ್ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನಿಮಗೆ ಹೇಳಿದ್ರೆ ನೀವು ನಗ್ತೀರಾ. ಈ ಒಂದು ರಿಪೋರ್ಟ್ ಮಾಡಕ್ ಬಿಬಿಎಂಪಿ 9 ಕೋಟಿ ಖರ್ಚು ಮಾಡಿವೆ, ಓಕೆನಾ? ಸೊ ಪೇಜ್ ನಂಬರ್ 28 ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಎಲ್ಲಿಂದ ಟನಲ್ ಸ್ಟಾರ್ಟ್ ಆಗುತ್ತೆ, ಎಲ್ಲಿಗೆ ಇದು ಮುಗಿಯುತ್ತೆ ಅಂತ. ಈ ಟನಲ್ ಸ್ಟಾರ್ಟ್ ಆಗೋದು ಯಲಂಕಾದಲ್ಲಿ, ಮುಗಿಯೋದು ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಇದ್ರ ಮಧ್ಯದಲ್ಲಿ ನೀವು ನೋಡ್ಬೋದು ಲೈನ್ ನಂಬರ್ 4 ಅಲ್ಲಿ ಮಲ್ಗಾಂವ್ ಟು ನಾಸಿಕ್ ಅಂತೆ. ಈ ಮಲ್ಗಾಂವ್ ಟು ನಾಸಿಕ್ ಯಾವಾಗ್ರಿ ಬಂತು ಬಿಬಿಎಂಪಿ ಲಿಮಿಟ್ಸ್ ಅಲ್ಲಿ? ಸೊ ಈ ತರ ಒಂದು ತಪ್ಪಾಗಿರೋ ರಿಪೋರ್ಟ್ ಮಾಡಕ್ಕೆ ನಾವು ಕಷ್ಟಪಟ್ಟು ಕಟ್ಟದಂತ ಟ್ಯಾಕ್ಸ್ ದುಡ್ಡಲ್ಲಿ 9 ಕೋಟಿ ಖರ್ಚು ಮಾಡಿದ್ದಾರೆ. ನನ್ಗೆ ಅರ್ಥ ಆಗ್ತಿಲ್ಲ, ಎಷ್ಟು IAS officers ಇದ್ದೀರಾ, ಎಷ್ಟು ಜನ ಇದ್ರ ಮೇಲೆ ಕೆಲಸ ಮಾಡಿರ್ತೀರಾ, ನೀವು ಓದಿಲ್ವಾ ಇದನ್ನ? ಬಿಬಿಎಂಪಿ ವೆಬ್ಸೈಟ್ ಅಲ್ಲಿ ಹಾಕಕ್ ಮುಂಚೆ ಕೂಡ ಓದಿಲ್ವಾ ನೀವು? Let's share this video, let's get the answer from ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ, ಆ 9 ಕೋಟಿ ಯಾರು ಖರ್ಚು ಮಾಡಿದ್ದಾರೆ ಅವ್ರ ಹತ್ರ ನಾವು ಆನ್ಸರ್ ಪಡ್ಕೊಳ್ಳೇಬೇಕು. Let's share this video to BBMP officers and let's ask what went wrong here.
Kshiprakranti media ಚಾನಲ್ನಿಂದ. ನೋಡಿ, ಇಂಥ ಬೇಜವಾಬ್ದಾರಿ ಕೆಲಸ ಮಾಡೋದಕ್ಕೆ ಅಧಿಕಾರಿಗಳು ಕುಂತಿರೋದು ನೋಡಿ. ಬಿಬಿಎಂಪಿ ಆಯುಕ್ತರಿಂದ ಹಿಡಿದು ಒಬ್ಬ ಜೆಇವರೆಗೂ ಕೆಲಸ ಮಾಡಿರ್ತಾರೆ. ಇಲ್ಲಿ ಇದರೊಟ್ಟಿಗೆ ಒಂದಷ್ಟು ಡಿಪಾರ್ಟ್ಮೆಂಟ್ಗಳು ಕೂಡ ಸೇರ್ಕೊಂಡಿರ್ತವೆ. ಇವರೆಲ್ಲ ಏನು ಕತ್ತೆ ಕಾಯ್ತಾ ಇರ್ತಾರೆ ಏನು ಅಂತ ಗೊತ್ತಿಲ್ಲ. ನೋಡಿ, ಈ ಒಂದು ಪ್ಲ್ಯಾನ್ ಮಾಡೋದಕ್ಕೆ, ಇದೊಂದು ಪ್ಲ್ಯಾನ್ ಮಾಡಿ ವೆಬ್ಸೈಟಲ್ಲಿ ಬಿಟ್ಟಿರೋದಕ್ಕೆ 9 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಈ 9 ಕೋಟಿ ರೂಪಾಯಿ ಹಣ ಎಲ್ಲಿಂದ ಬರುತ್ತೆ? ಯಾರ್ದು ದುಡ್ಡು ಇದು?
ಇದನ್ನೆಲ್ಲ ಈ 9 ಕೋಟಿನ ವಾಪಸ್ಸು ರಿಕವರ್ ಆಗಬೇಕು. ರಿಕವರ್ ಆಗೋವರೆಗೂ ಬಿಡಬಾರ್ದು. ಯಾಕೆ ಅಂತಂದರೆ ಹಿಂದೆ ತಪ್ಪುಗಳು ಸುಮಾರು ಸಲ ಆಗಿದೆ. ಇನ್ನೂ ಎಚ್ಚೆತ್ಕೊಳ್ಳೋಕ್ಕಿಲ್ಲ, ಇನ್ನೂ ಸರೋಗೋದಿಲ್ಲ ಅಂತಂದರೆ ಇವ್ರನ್ನ ಏನು ಮಾಡಬೇಕು? ಸರಿ ಮಾಡಬೇಕು ಅಂದರೆ ಒಂದೇ ದಾರಿ. ಯಾವ ರೀತಿ ಇವರು ಇದು ಅಧ್ವಾನವಾಗಿ ದುಡ್ಡನ್ನ ಹಾಳು ಮಾಡಿದ್ದಾರೆ, ಆ ದುಡ್ಡನ್ನು ಎಷ್ಟು ಜನ ಈ ಸೇರಿ ಈ ಪ್ರಾಜೆಕ್ಟ್ ಮಾಡಿದ್ದಾರೆ, ಅಷ್ಟು ದುಡ್ಡನ್ನು ಇವ್ರ ಹತ್ರ ಕಲೆಕ್ಟ್ ಮಾಡಬೇಕು. ಇದು ಸಾರ್ವಜನಿಕರ ಆಸ್ತಿ. ಇದು ಒಂದು ಕಡೆ ಬ್ಯಾಡದೇ ಇರುವಂಥ ಒಂದು ಪ್ರಾಜೆಕ್ಟ್ ಮಾಡೋವಂಥದ್ದು, ಇನ್ನೊಂದು ಕಡೆ ಬೇಜವಾಬ್ದಾರಿಯಾಗಿ ಪ್ರಾಜೆಕ್ಟ್ನ ರೆಡಿ ಮಾಡೋವಂಥದ್ದು. ಏನಕ್ಕೆ ಬೇಕು? ಇದರ ಅವಶ್ಯಕತೆ ಏನೈತೆ? ಸಾರ್ವಜನಿಕರೇನಾದರೂ ಕೇಳಿದ್ರಾ? ಈಗಾಗಲೇ BDAಯಿಂದ ಒಂದು ಹೊಸ ಟರ್ಮಿನಲ್ ರಿಂಗ್ ರೋಡ್ ಆಗ್ತೈತೆ, ನೈಸ್ ರಸ್ತೆ ಐತೆ. ಇಷ್ಟೆಲ್ಲ ಇದ್ಕೊಂಡು ಇವರು ಬೆಂಗಳೂರು ನಗರವನ್ನು ಹಾಳು ಮಾಡೋದಕ್ಕೆ ಹೊರಟಿದ್ದಾರೋ ಏನೋ ಅಂತ ಗೊತ್ತಿಲ್ಲ. ಏನೇ ಆಗಲಿ, ಸಾರ್ವಜನಿಕರ ಹಣ ವಾಪಸ್ಸು ಸಾರ್ವಜನಿಕರಿಗೆ ಸೇರಬೇಕು. ಅದು ಸಾರ್ವಜನಿಕ ಉಪಯೋಗಕ್ಕೆ ಮಾತ್ರ ಆಗಬೇಕು. ಆ ರೀತಿ ಸರ್ಕಾರ ಕೆಲಸ ಮಾಡಬೇಕು. ಇದು ಸರ್ಕಾರ ಮನವರಿಕೆ ಮಾಡ್ಕೋಬೇಕು. ಸರ್ಕಾರ ಎಲ್ಲ ಅಧಿಕಾರಿಗಳಿಂದ ಈ ಹಣವನ್ನು ವಸೂಲಿ ಮಾಡಬೇಕು. ಅದಾಗ ಮಾತ್ರ ಇವರು ಬುದ್ಧಿ ಕಲಿತಾರೆ. ಜೈ ಹಿಂದ್, ಜೈ ಕರ್ನಾಟಕ.